ಗೀತಾ ಮಹಾತ್ಮೆ. ಜ್ಞಾನಿಯಾದವನು ದ್ವಂದ್ವಾತೀತನು. ಕರ್ಮವು ಪ್ರಕೃತಿ ನಿರ್ಬಂಧದಿಂದಲೋ ಅಥವಾ ಧರ್ಮದ ವಿಧಿಯಿಂದಲೋ ಆಗಿದೆ ಎಂಬುದನ್ನು ಅವನು ಅರಿಯುತ್ತಾನೆ. ನಾನು ಮಾಡಬೇಕಾದ ಕರ್ಮ ಮಾಡಿದ್ದಾಯಿತು, ಅದರಿಂದ ಫಲಿಸಬೇಕಾದದ್ದು ಫಲಿಸುತ್ತದೆ, ಅದು ಸಿಹಿಯಾದರೇನು ಕಹಿಯಾದರೇನು, ನಾನು ಎರಡಕ್ಕೂ ಸಿದ್ಧ ಎಂಬ ದೃಢಚಿತ್ತದಿಂದ ಇರುತ್ತಾನೆ. ಅಂಥವನು ತತ್ವವನ್ನು ಆಮೂಲಾಗ್ರವಾಗಿ ಅರ್ಥೈಸಿಕೊಂಡ ಬುದ್ಧಿವಂತನು. ಅವನು ತನ್ನ ಕರ್ಮದ ಫಲವು ಒಳ್ಳೆಯದ್ದಾಗಿರುತ್ತದೋ ಅಥವಾ ಕೆಟ್ಟದ್ದಾಗಿರುತ್ತದೋ ಎಂದು ಚಿಂತೆ ಮಾಡುವುದಿಲ್ಲ. ಆತನ ಆತ್ಮವು ನಿರ್ಲಿಪ್ತವೂ ನಿಷ್ಕ್ರಿಯವೂ ಆಗಿದೆ. ಅಧ್ಯಾಯ ಎರಡರ ಐವತ್ತನೇ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಹೀಗೆ ಹೇಳುತ್ತಾನೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ವಿವೇಕಿಯಾದವನು ಬದುಕಿನಲ್ಲಿ ಪಾಪ ಮತ್ತು ಪುಣ್ಯಗಳನ್ನು ಸಮಚಿತ್ತದಿಂದ ದಾಟಿ ಮುಂದುವರಿಯುತ್ತಾನೆ. ಆದ್ದರಿಂದ ಆ ಯೋಗದಲ್ಲಿಯೇ ಮನಸ್ಸನ್ನು ಇಡು. ಕರ್ಮದಲ್ಲಿ ಕುಶಲತೆಯೇ ಯೋಗ ಎನಿಸಿದೆ. ಪ್ರಕೃತಿ ಮತ್ತು ಹಿಂದಿನ ಜನ್ಮದ ಕರ್ಮವಿಧಿಯು ಮನುಷ್ಯನಿಂದ ಕರ್ಮಗಳನ್ನು ಮಾಡಿಸುತ್ತದೆ. ಕರ್ಮಗಳನ್ನು ಮಾಡುವವನು ಅದರ ಫಲಾಫಲಗಳು ತನ್ನದು ಎಂಬ ಭಾವನೆಯಿಂದ ಮಾಡಿದರೆ ಅವನು ಕರ್ಮಗಳಿಗೆ ಅಂಟಿಕೊಂಡಂತೆ. ಆ ಫಲಗಳನ್ನು ಉಣ್ಣಲು ಅವನು ಪುನರ್ಜನ್ಮ ಪಡೆಯಬೇಕಾಗುತ್ತದೆ. ಯಾವುದೋ ಪ್ರಾರಬ್ಧ ಕರ್ಮವಶದಿಂದ ತನ್ನ ಜನನವಾಗಿದೆ, ಇದೇ ನನ್ನ ಜೀವನ ಎಂದರಿತು ತಾನು ಧರ್ಮಕ್ಕಾಗಿ ಕರ್ಮ ಮಾಡುತ್ತಿದ್ದೇನೆ ಎಂಬ ದೃಢ ಚಿತ್ತದಿಂದ ಕರ್ಮಗಳನ್ನು ಮಾಡುತ್ತಿದ್ದರೆ ಆ ಕರ್ಮಪಾಶವು ಅವನನ್ನು ಬಂಧಿಸುವುದಿಲ್ಲ. ಆತ್ಮನು ಏನನ್ನೂ ಮಾಡದೆ ನಿಷ್ಕ್ರಿಯನಾದ ಮೂಕ ಪ್ರೇಕ್ಷಕನಂತಿರುತ್ತಾನೆ. ಸತ್ವ, ರಜಸ್ಸು, ತಮಸ್ಸುಗಳೆಂಬ ತ್ರಿಗುಣಗಳಿಂದ ಪ್ರೇರಿತನಾಗಿ ಮಾಡುವ ಕರ್ಮಗಳು ಮನುಷ್ಯನಿಗೆ ಮರುಜನ್ಮದ ಬಂಧನವನ್ನು ತರುತ್ತದೆ. ವೇದಶಾಸ್ತ್ರಗಳಲ್ಲಿ ವಿಧಿಸಿರುವ ಧರ್ಮಕರ್ಮಗಳನ್ನು ಕಾಮನೆಗಳಿಲ್ಲದೆ ಮಾಡಬೇಕು. ಆ ಮೂಲಕ ಉತ್ತಮ ಗತಿಯನ್ನು ಪಡೆಯಬಹುದು. ಹರಿ ಓಂ.